ಮೂವತ್ತು ವರ್ಷದಿಂದ ನಮ್ಗೆ ಅಧಿಕಾರ ಇರಲಿಲ್ಲ, ಆದ್ರೆ ತಾವುಗಳು ಮತದಾರ ಪ್ರಭುಗಳು, ದೇವರುಗಳು, ನೀವು ನಮ್ಮ ಶಾಸಕರಿಗೆ ಅಧಿಕಾರವನ್ನ ಕೊಟ್ಟಿದ್ದೀರಾ. ನಮ್ಮ ಶಾಸಕರು ಇವತ್ತು ಎಲ್ಲ ಕಡೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ತಾವೆಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ನೀವು ಓಡಾಡೋಂತ ರಸ್ತೆಗಳಿರ್ಬೋದು ನೋಡ್ತಾ ಇದ್ದೀರಾ. ಆದ್ರೂ ಕೂಡ ಈ ಜಗದೀಶ್ ಚೌಧರಿ ಅವರು ನಮ್ಮ ಶಾಸಕರ ಬಗ್ಗೆ ಅವಹೇಳನವಾಗಿ ಮಾತಾಡೋದಿರ್ಬೋದು, ವ್ಯಂಗ್ಯವಾಗಿ ಮಾತಾಡೋದಿರ್ಬೋದು, ಪ್ರತಿಯೊಂದನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ ಕಳೆದ ಒಂದು ವರ್ಷದಿಂದ. ಈ ನಮ್ಮ ಶಾಸಕರ ಜೊತೆಗೆ ಈ ನಮ್ಮ ಸ್ಥಳೀಯ ನಾಯಕ ನಮ್ಮ ಗೋವಿಂದಣ್ಣನ ಬಗ್ಗೆನೂ ಕೂಡ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮ್ಮ ಲೀಡರ್ಸ್ಗಳು ಅವ್ರಿಗೆ ಸಂಬಂಧಪಟ್ಟವರಿಗೆ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ ಹೇಳಿ ನೀವು? ಈಗ ನಾವು ಯಾರನ್ನ ಕೆಲಸ ಬಂದಿರ್ತೀವಿ, ನಾವು ಸ್ಥಳೀಯವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ? ಈಗ ಗೋವಿಂದಣ್ಣರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಜಗದೀಶ್ ಚೌಧರಿ ಅವರೇ, ದಯವಿಟ್ಟು ಹೇಳ್ತಾ ಇದ್ದೀನಿ ನಿಮ್ಗೆ, ಕಳೆದ ಒಂದು ಸಭೆಯಲ್ಲಿ ನಾನು ನಿಮ್ಗೆ ಹೇಳಿದ್ದೆ ನೋಡಿ, ಗೋವಿಂದಣ್ಣ ಅವರು ಪಕ್ಷಾತೀತ ವ್ಯಕ್ತಿ, ಆತನಿಗೆ ಜಾತಿ ಇಲ್ಲ. ಯಾವ ಜಾತಿಯವರು ಹೋದ್ರು ಕೂಡ ಸೌಜನ್ಯದಿಂದ ಕೂತ್ಕೊಂಡು ಮಾತಾಡಿ ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಇವತ್ತು ಅವರಿಗೆ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಆಗಿರುವಂತ ವ್ಯಕ್ತಿಗೆ ನೀವು ಕಪ್ಪು ಚುಕ್ಕಿಯನ್ನು ಇಡ್ಲಿಕ್ಕೆ ಹೋದ್ರೆ ನೀವು ಒಂದು ಬೆರಳನ್ನ ಹಿಂಗ್ ತೋರಿಸ್ತಾ ಇದ್ದೀರಾ, ನಾಳೆ ನಿಮ್ಗೆ ನಾಲ್ಕು ಬೆರಳು ಹಿಂದಕ್ಕೆ ತೋರಿಸ್ತಾ ಇರುತ್ತೆ, ನಾವು ಮರ್ತೋಗಿದ್ದೀರಾ. ದಯವಿಟ್ಟು ನೀವು ನಿಮ್ಮ ವರ್ತನೆ, ನಿಮ್ಮ ಸ್ಟೇಟ್ಮೆಂಟ್ಗಳನ್ನ ಬದಲಾಯಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ನೀವು ಈ ತರದ ಕೆಲಸಗಳಿಗೆ ಇಳಿಬೇಡಿ. ನಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ ಜನರ ಕೆಲಸಗಳನ್ನ ಮಾಡ್ಲಿಕ್ಕೆ. ಕೆಲಸ ನಡೀತಾ ಇದೆ ಕ್ಷೇತ್ರದಲ್ಲಿ, ಯಾರೇನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲ ಜನರು ನೋಡ್ತಾ ಇದ್ದಾರೆ. ವಿದ್ಯಾವಂತ ಸಮುದಾಯ ನೋಡ್ತಾ ಇದೆ, ಮಹಿಳೆಯರು ನೋಡ್ತಾ ಇದ್ದಾರೆ, ಹಿರಿಯರು ನೋಡ್ತಾ ಇದ್ದಾರೆ, ಪಕ್ಷದ ಕಾರ್ಯಕರ್ತರು ಎಲ್ಲ ಕಷ್ಟಪಟ್ಟು ಇವತ್ತು ಪಕ್ಷವನ್ನ ಅಧಿಕಾರಕ್ಕೆ ತಂದವ್ರೆ, ಕೆಲಸ ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಿಮ್ ಸೌಜನ್ಯನ, ನಿಮ್ ಸಂಸ್ಕೃತಿನ? ಇದು ಬಿಜೆಪಿ ಸಂಸ್ಕೃತಿ ಏನಂತ ಅಂದ್ರೆ ನೋಡಿ, ನೀವು ಎಲ್ಲೇ ಯಾವುದೇ ನ್ಯೂಸ್ ನೋಡಿ, ಅವರು ಭಾವನೆಗಳ ಮೇಲೆ ಮಾತಾಡ್ತಾರೆ. ಆ ಗೋವಿಂದಣ್ಣ ವ್ಯಕ್ತಿ ಇಲ್ಲ ಈ ತರ ಹೇಳೋದವರು. ನಿಮ್ ನಿಮ್ಮ ಒಳ್ಳೆ ಕೆಲಸ ಮಾಡ್ತಾ ಇರೋದು ನಿಮ್ಮ ಮನ್ಸಿಗೆ ಹೋಗ್ಲೇಬಾರ್ದು, ಆ ತರ ಡೈವರ್ಟ್ ಮಾಡೋದು, ಅಪಪ್ರಚಾರ ಮಾಡೋದು. ಇವತ್ತು ಮಹಿಳೆಯರಿಗೆ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಡ್ತು, ನಿಮ್ಮನ್ನ ಸಬಲೀಕರಣ ಆಗ್ಬೇಕು, ಮಹಿಳೆಯರು ಸಬಲೀಕರಣ ಆಗ್ಬೇಕು ಅಂತ ಹೇಳಿ ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತ ಅಂತ ಒಂದು ಮಹತ್ವವಾದ ಯೋಜನೆಗಳನ್ನ ತಾವೆಲ್ಲರೂ ಅದರ ಒಂದು ಉಪಯೋಗವನ್ನ ಪಡ್ಕೊಳ್ತಾ ಇದ್ದೀರಾ. ತಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ತಕ್ಕಾಗೆ ಸಪೋರ್ಟ್ ಆಗಿ ಈಗ ಗೋವಿಂದಣ್ಣಂಗೆ ಸೋಂಪುರ ಭಾಗದಲ್ಲಿ ಏನೇ ಇದ್ರು ನೀವು ಕೆಲಸ ಕಾರ್ಯಗಳನ್ನ ಜನರಿಗೆ ಮಾಡ್ಕೊಡಿ ಅಂತ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ದೊಡ್ಡವರು ಜವಾಬ್ದಾರಿ ಕೊಟ್ಟಾಗ ನಾವು ಆ ಕೆಲಸವನ್ನು ನಿರ್ವಹಿಸುವಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅದನ್ನ ನೀವೇನ್ ಮಾಡ್ತಾ ಇದ್ದೀರಾ, ತಿರ್ಗಾ ಮುರ್ಗಾ ಮಾಡ್ಬಿಟ್ಟು ಜನರ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳೋದು ಹಾಗೆ ಹೀಗೆ ನಿಮ್ದೆಲ್ಲ ಪುರಾಣಗಳನ್ನ ಹೇಳೋದಷ್ಟು ಟೈಮ್ ಇಲ್ಲ. ಇದಕ್ಕಂತ ಪ್ರಿಪೇರ್ ಆಗ್ಬೇಕು. ಮುಂದೆ ನೀವು ಒಂದು ನಾವೆಲ್ಲ ಬೃಹತ್ ಪ್ರತಿಭಟನೆಯನ್ನ ನಿಮ್ಮ ವಿರುದ್ಧ ಮಾಡುವಂತ ಸಂದರ್ಭಗಳನ್ನ ನೀವು ಸೃಷ್ಟಿ ಮಾಡ್ಕೊಂತ ಇದ್ದೀರಾ. ಯಾಕಂದ್ರೆ ನಿಮ್ಗೆ ಏನಾದ್ರೂ ಒಳ್ಳೆತನ ಇತ್ತು, ಈ ತಾಲೂಕಲ್ಲಿ ನಿಮ್ದು ಲೀಡರ್ಶಿಪ್ ಬೆಳಿಬೇಕು, ನೀವು ರಾಜಕೀಯವಾಗಿ ಬೆಳಿಬೇಕು ಅನ್ನೋದು ನಿಮ್ಗೆ ಆಸೆ ಇದೆ, ಸಂಘಟನೆ ಎಲ್ಲ ಮಾಡ್ತಾ ಇದ್ದೀರಾ. ಆದ್ರೆ ಯಾವುದೇ ವ್ಯಕ್ತಿಗಳ ಬಗ್ಗೆ ಅಪಪ್ರಚಾರ ಮಾಡಬಾರ್ದು. ಅಸತ್ಯಗಳು ಯಾವತ್ತೂ ನಿಲ್ಲೋದಿಲ್ಲ, ಸತ್ಯನೇ ನಿಲ್ಲೋದು. ಹಾಗೆ ನಮ್ ನಾಯಕ ಗೋವಿಂದಣ್ಣನ ಬಗ್ಗೆ ನೀವು ಅಪಪ್ರಚಾರ ಮಾಡಬಾರ್ದು. ನೀವು ಅಪಪ್ರಚಾರ ಮಾಡಿದ್ದೆ ಆದ್ರೆ ನಾವು ಈ ತಾಲೂಕಲ್ಲಿ ನಿಮ್ಮ ವಿರುದ್ಧ ಇದು ಬೃಹತ್ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ನೋಡಿ, ಇಲ್ಲೆಲ್ಲ ಬಂದಿರೋರು ಎಲ್ಲ ಸ್ಥಳೀಯರು, ಸ್ಥಳೀಯರಿಗೆ ಯಾರು ಹೇಳ್ಕೊಟ್ಟಿಲ್ಲ, ಸ್ವಯಂ ಬಂದ್ಬಿಟ್ಟು ಅವರವರ ಹೇಳಿಕೆಯನ್ನ ಅವರು ದಾಖಲಿಸ್ತಾ ಇದ್ದಾರೆ. ನೀವು ಕೆಲಸ ಮಾಡ್ದಕ್ ಬಿಡ್ರಿ, ಯಾರಿಗೆ ಕೆಲಸ ಮಾಡ್ಕೊಡ್ಲಿ, ಅವ್ರು ನಮ್ಮ ಅಕ್ಕಪಕ್ಕದವ್ರು, ನಮ್ಮ ತಾಲೂಕಿನ ಮತದಾರರು ತಾನೆ ಅವ್ರು ಕೆಲಸ ಮಾಡ್ಕೊಡ್ತಾ ಇರೋದು. ನಿಮ್ ಪಕ್ಷ ಅಧಿಕಾರಕ್ಕೆ ಬಂದಾಗ ನೀವು ನಿಮ್ಮವ್ರಿಗೆ ತಾನೇ ಕೆಲಸ ಮಾಡಿಸ್ಕೊಡೋದು. ಹಂಗೆ ಗೋವಿಂದಣ್ಣ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಗೆ ಮತ ಹಾಕಿರುವಂತವ್ರಿಗೆ ಕೆಲಸ ಮಾಡಿಸ್ಕೊಡ್ತಾ ಇರೋದು, ಬೇರೆ ಏನಲ್ಲ. ನಿಮ್ಮ ಮಾತುಗಳನ್ನೆಲ್ಲ ಬದಲಾಯಿಸ್ಕೊಳ್ಳಿ. ಒಂದ್ ಏನಾದ್ರೂ ಒಳ್ಳೆ ವಿಚಾರಗಳಿದ್ರೆ ವಿರೋಧ ಪಕ್ಷದವರಾಗಿ ಮಾತಾಡಿ, ನಾವ್ ಅದಕ್ಕೆ ಅಡ್ಡಿಪಡಿಸಲ್ಲ. ಯಾಕಂದ್ರೆ ಸಂವಿಧಾನದ ಹಕ್ಕದು. ನಾಗರಿಕರಾಗಿ ವರ್ತನೆ ಮಾಡಿ, ಒಬ್ಬ ರಾಜಕೀಯ ಲೀಡರ್ ಆಗಿ ವರ್ತನೆ ಮಾಡಿ. ನಮ್ ಗೋವಿಂದಣ್ಣನ ಬಗ್ಗೆ ನೀವು ಮಾತಾಡ್ಬೇಡಿ, ಅವ್ರೇನು ಅನ್ನೋದು ಈ ತಾಲೂಕಿಗೆ ಗೊತ್ತಿದೆ, ನಮಗ್ ಗೊತ್ತಿದೆ. ಜೈ ಕಾಂಗ್ರೆಸ್.